ಬೇಕ ನಿನಗ ಚಿನ್ನೂರ್ನಾ ಮಾಡಕ್ ಮೆಂಟನ್ನ ಒಬ್ಬರಿಗಾರ ಅನ್ನುವುದು ಕಲಿಯ ಅಣ್ಣ ನಂಬಿದ ಹುಡುಗ ಕೊಡಬೇಡ ಅದೇ ಆಕ್ಚುಲಿ ನಾವು ಹಾಡದೆ ನೀವು ಹಾಡಾಕತ್ತೀರಷ್ಟ ಅದೇ ಹುಡುಗಿಯರು ಮೋಸ ಮಾಡಂಗಿಲ್ಲ ತೇವಿಷಂದು ಜಾನಪದ ಸಾಂಗ್ಗಳು ಬರತಿಲ್ಲ ಅದು ಗಂಡು ಮಕ್ಳು ರೀ ನಾಲ್ಕು ನಾಲ್ಕು ಐದು ಐತಿ ಮೇಂಟೇನ್ ಮಾಡೋದು ಅದು ನಾವಲ್ಲ ರೀ ಅದು ಅದಕ್ಕೆ ಆ್ಯಕ್ಚುಲಿ ಗಂಡ್ಮಕ್ಳು ರೀ ಹೌದಿಲ್ರಿ ಅವೇ ನೀವು ಮೋಸ ಮಾಡಿಲ್ಲ ಏನೂ ಮಾಡಿಲ್ಲಪ್ಪ ಹುಡುಗರು ನಿಮಗೂ ಮೋಸ ಮಾಡಿರಲಿಲ್ಲ ಹೌದು ನಮ್ಮ ಮೇಲೆ ಒಂದರ ಸಾಂಗ್ ಹಾಡಿರ ಏ ಹಾಡಿವಲ್ಲ ಹಾಡಿನೋಣ ಏ ಗೊತ್ತಿಲ್ಲ ನಿಮಗೆ ಹಾಂ ಎಲ್ಲರಿಗೆ ಗೊತ್ತೈತಿ ಏ ಸು ಹೇಳ್ಬೇಡ್ರಿ ಒಂದು ಹಾಡು ಹಾಡಿಲ್ಲ ನೋಡಿರಿ ಹುಡುಗರು ಮೇಲೆ ಯಾವ ಬಂದಿಲ್ಲ ಎಷ್ಟು ರೀ ಬರೀ ಬರೀ ಒಂದು ಸಾಂಗ್ ಇಲ್ಲ ಹೌದಾ ಹಾಡಿದ ಆ ಕಳವಾರ್ಯಾವ ಒಳಗ ಹೋರಿ ಗುಣದಾವ ಎಷ್ಟೋ ಹುಡುಗಿರ ತಲೆ ಕೆಡಸಿ ಲವ್ ಏನ್ ನಿಮ್ ಸಲ ಇನ್ನೊಂದ್ಸಲ ಹಾಡಿ ಇನ್ನೊಂದ್ಸಲ ಹಾಡಿ ರಿಪೀಟ್ ಹೋ ಹೌದಾ ನಿಮ್ಗ ಮನ ಬರ್ದಿ ತಕೊಳ್ಳೋದ್ಕ ಇಷ್ಟ ಅಲ್ಲ ಇಲ್ಲ ಇಲ್ಲ ನೀ ಹಾಡಿ ಅದನ್ನ ಹೇಳ್ತಾನೆ ಅದೇ ಆಕ್ಚುಲಿ ಹುಡುಗ ಸರಿಯಾಗಿ ಕೇಳಿಸಿಲ್ಲ ಹುಡುಗರಿಗೆ ಅದಕ್ಕೆ ಅದೇ ಆಕ್ಚುಲಿ ಹುಡುಗರ ಬೈದ್ರೆ ಬಾಳ ಖುಷಿ ಹುಡುಗರಿಗೆ ಖುಷಿ ಇಲ್ಲ ಅದರ ಅರ್ಥ ಹೇಳ್ತಾನೆ ಹಾಡಾ ಆ ಕಳಮಾರಿಯರು ಇವರು ಹಂದಿ ಗುಣದವರು ಏ ಸಿದಾಡದನೆ ಸಿದಾಡೋ ಆ ಕಳಮಾರವ ಒಳಗ ಹೋರಿ ಗುಣದವಾ ಹೋರಿ ಯಾವ ಗುಣ ಹೋರಿ ಹೋರಿ ಗುಣ ಹೋರಿ ಗುಣ ಇದ್ರೆ ಮಕ್ಕಳ ಕವನ ಗೊತ್ತಿಲ್ಲ ಲೈ ನೀರದಿ ಇಟವೆಯಲು ನಿನಗೇನು ಗೊತ್ತಾಯ್ತು ಅವಿ ಅವು ಈಟ ಇರ್ಬೋದು ಖರಿ ಅವ ಸಾಕಿದ ಊರು ಈಟ ಇಲ್ಲ ಅಲೋ ನಾನು ಆ್ಯಕ್ಚುಲಿ ಹುಡುಗರು ಭಾಳ ಸೈಲೆಂಟ್ ಅದಾರ ಏನೂ ಗೊತ್ತಾಗಂಗಿಲ್ಲ ಅಂತ ಅನ್ಕೊಂಡಿದ್ದೆ ನಾನು ಅಬಿ ಕೈ ಯಾಕೆ ಮಾಡಾಕತ್ತೀರ್ರಿ ನೀವು ತಮ್ಮ ಅಪಿ ನಮ್ಮ ತಮ್ಮ ಸಣ್ಣಗೆ ಇರ್ಬೋದು ಕರಿ ಹೌದು ನಮ್ಮ ತಮ್ಮ ಅಂತ ಸಣ್ಣದಲ್ಲ

ಎಲ್ಲಿಂದ್ರೆ ಕಟ್ಟ ಬಿದ್ದೀರಿ ನಾವ್ ಮಾತಾಡೋದ್ ಬೇಡ ಅಲ್ಲಿ ನಮ್ಮ ಅಣ್ಣ ಮಾತಾಡೋತಾರ ಎಲ್ಲರೂ ತಾಯಿ ಹೊಟ್ಟಿಂದ ಹೊಟ್ಟಿ ಒಳಗೆ ಭೂಟಿ ಬಂದಿರತಾರ ನಾವ್ ಹೆಂಗ ಬಂದಿವತ್ ನಮ್ಗೆ ಗೊತ್ತೈತಿ ಸಾಕು ಹೆಂಗ್ರ ಹುಡುಗರ ನೀ ಗೊತ್ತ ಮಾಡ್ಕೋ ಯಾಕಂದ್ರೆ ನಿನಗ್ ಹೆಂಗ್ ನೀಂಗ್ ಬಂದಿವತ್ ಮ್ಯಾಗಿಂದ ಬಂದೇವ ಕೆಳಗಿಂದ ಬಂದೇವ ಗೊತ್ತಾಗೋಲ್ಲಿದ್ದೆ ನನಗೆ ನಾನು ನಾ ಹುಟ್ಟು ಹಿಮಾಲಯ ತಪಸ್ ಮಾಡಿ ಅದೇ ಹೇಳಾತಿನ ಹಿಮಾಲಯದಿಂದ ಬಂದೇ ತನ ತಿನ್ನ ಒಂದು ವಾರ ಉಪವಾಸ ಇದ್ಲು ನಮ್ಮ ಮಮ್ಮಿ ನಿಮ್ಮ ಮಮ್ಮಿ ನಾ ಹುಟ್ಟಬೇಕು ಹಿಮಾಲಯ ಅಂತ ಉದ್ರಿ ನಿ ತಪಸ್ ತಪಸ್ ಮಾಡ್ಯಾರ ಬರ್ರಿ ಹಾ ಅವಾಗ ನಾ ವರ ವರ ಇಂದ ಹುಟ್ಟಿನ ಇಲ್ಲಿ ಅದಕ್ಕ ಲಕ್ಷ್ಮಿ ಅಂತ ಹೆಸರು ಇಟ್ರ ನಾನು ಯಾವ ಲಕ್ಷ್ಮಿ ಮಹಾಲಕ್ಷ್ಮಿ ಎಲ್ಲ ಎಲ್ಲ ಲಕ್ಷ್ಮಿಗಳು ಧನಲಕ್ಷ್ಮಿ ಮಹಾಲಕ್ಷ್ಮಿ ಧರಿದ ಲಕ್ಷ್ಮಿ ಏ ಏ ನಾ ಹೆಂಗ್ ಲಕ್ಷ್ಮಿ ಮಹಾಲಕ್ಷ್ಮಿ ಯಾವ ಲಕ್ಷ್ಮಿ ಏ ನಾಲ್ ನಾನು ಲಕ್ಕಿ ಲಕ್ಷ್ಮಿ ಗೊತ್ತಿದ್ದ ಲಕ್ ಲಕ್ ನಂದು ಹಾ ಪುಣ್ಯ ಮಾಡಿರ್ಬೇಕು ಪುಣ್ಯ ನನ್ನ ಪಡೆಯುಣ್ಯ ಪುಣ್ಯ ನಮ್ಮ ಹುಡುಗರಿಗೆ ಬೇಕಾಗಿಲ್ಲ

ಲಕ್ಷ್ಮಿ ಸತ್ತಾಳಂತ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತ ಮನಿ ಮಂದಿಗೆ ಮಿಕ್ಕಿನ ಒಂದ್ ಕೈ ನೋಡಿ ನೋಡೇ ಈಕಿನ ಅಪ್ಪು ಹುಟ್ಟಿದರ ನೀ ತಿಳಿಯತೀದಿ ಮೆಚ್ಚಿ ಹುಡುಗಿ ನಂಬೆ ಬರತೀದಿ ಹಾ ಇದು ದೇವ್ರ ರೀತಿ ಸುಮ್ ಕೂಡ ಏನ

ನಡಬರಕ ಬಿಟ್ಟಿನಿ ಕೈ ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀ ಸಾಯಿ ನಾನ ಇಟ್ಟತನ ಬೇಡ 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 ಅಂತಂದ ರೊಚ್ಚಿಗೆ ಬಿಸಾಕತಿ ನನ್ನ ಆ ನಾನು ಹಳ್ರಿ ಎಲ್ಲ ಮಾಡಿ ಒಂದ್ ಸ್ವಲ್ಪ ತಮ್ಮಲ್ಲಿ ಹಂಬಲ್ ರಿಕ್ವೆಸ್ಟ್ ತಗೊಳ್ಳು ಕೆಳಗೆ ಕುತ್ಕೋಬೇಕು ಯಾಕಂದ್ರೆ ನಮ್ಮ ಜಾಕೋ ಅಣ್ಣನ ಕೂತಾನೆ ಅಲ್ಲಿ ಕೆಳಗೆ ಅವ ಬಾಳ ಐತ ಒಂದು ಇಷ್ಟ ಆದಾಗ ಅಣ್ಣ ನಾವು ಹೇಳ್ತಿ ತಗೋಣ ಅವ್ರು ನಮ್ಮ ಮಾತು ಕೇಳ್ತಾರವ್ರು ನೀ ಹೋಗೋಣ ಹಾ ದಯಮಾಡಿ ಒಂದ್ ಸ್ವಲ್ಪ ತಾವೆಲ್ಲರೂ ಸಹಕಾರಿ ಸರಿ ಈ ಕಾರ್ಯಕ್ರಮ ಚಂದ ಆಗ್ಬೇಕಂದ್ರೆ ಈ ಲಕ್ಷ್ಮಿ ಅಭಿಮಾನ ಪ್ರೀತಿ ಇತ್ತಂದ್ರೆ ತಳ ಕೂಡ್ರಿ ನಾ ಈಗ ಇರುವ ನೀ ಎದ್ದ ಲಕ್ಷ್ಮಿ ನಿನಗ್ಯಾಕ ಎಲ್ಲ ಗಾಡಿ ಹಾಸಿ ಕೊಲೇ ನಿನ್ನ ತುಂಗಲ ರೋಡ್ ರೋಡ್ ಸೀದಾ ಇಲ್ಲ ಕಚ್ಚಾ ರೋಡ್ ಐತಿ ಮತ್ತ ಗೊತ್ತಾಯ್ತಿಲ್ಲ ಗಾಡಿ ಹಾಸಿ ಕೊಲೇ ನಿನ್ನ ಕಚ್ಚಾ ರೋಡ್ ಮ್ಯಾಗ ಮೀಟರ್ ಮೀಟ್ರೆ ಮೀಟರ್ ಕಟ್ಟೈತಿಲ್ಲ ನಮ್ ಮೀಟರ್ ಚೆಕ್ ಮಾಡಕೈತೇನೆ ಧೈರ್ಯ ಬೇಕಮ್ಮ ಧೈರ್ಯ ಅದೇ ಹೇಳಿ ತೋರ್ಸು ನಿನ್ನ ಧೈರ್ಯ

ಕ್ವಾನಿನಂಗ ಮಾಡಬ್ಯಾಡ ಕಬರಗೆಟ್ಟ ಹಾಡಬ್ಯಾಡ ಕ್ವಾನಿ ನಂಗ ಮಾಡಬ್ಯಾಡ ಕಬರ ಗೆಟ್ಟ ಹಾಡಬ್ಯಾಡ ಕ್ವಾನಿ ನಂಗ ಮಾಡಬ್ಯಾಡ ಲಕ್ಷ್ಮಿ ಲಕ್ಷ್ಮೀ ಲಕ್ಷ್ಮಿ ಲಕ್ಷ್ಮೀ ಕಬರ ಗೆಟ್ಟ ಹಾಡಬ್ಯಾಡ ಕ್ವಾನಿನಂಗ ಮಾಡಬ್ಯಾಡ ಉಡಿಯಕ್ಕೆ ಹಾಕು ತನಕ ಎಲ್ಲಿದ್ದೋ ಜೋ ಕುಮಾರ ఆవ్ నీను బా సన్నీ నీ సన్నక నియన్ హాక్త నియ్గోత అక్క హ తంగి సిగ్తాడు డౌట్ పడబ్యాడ్రూ అది బ్యారే కరెక్ట్ ఐతి ಅಣ್ಣ ತಮ್ಮರು ಕೂಡ್ಯಾರು ಆಂಟಿ ಲವ್ವ ಮಾಡರು ಅಣ್ಣ ತಮ್ಮರು ಕೂಡ್ಯಾರು ಮುದುಕಿನ ಲವ್ವ ಮಾಡರು ಅಣ್ಣ ತಮ್ಮರು ಕೂಡ್ಯಾರು ಅಕ್ಕ ತಂಗಿನ ಬಾವು ಕಾಣಿಸ್ಯಾರು ಯಾರ್ಯಾರ ಬರತೀರು ಅದಿ ನಮ್ ಹುಡುಗರಿಗೆ ಮಳೆ ಐತೈತಿ ಎಲ್ಲಾರು ಕಾಯಿಲೆ ಬಂದು ಬಿಡ್ತಾರೆ ಮತ್ತ ಬಾಳೆಗಿಡ ಎಲ್ಲ ಹಾಕ ಏಯ್ ಕೇಳಿಲಿ ಕವನ ಹೇಳಾಕತ್ತೀನಿ ನಾ ನೀವೇನು ಕವನ ಯಾರ್ಯಾರ ಬರತ್ತೀರ ನೀವು ಯಾರ್ಯಾರ ಹೊಕ್ಕತ್ತೀರಿ ಅರ್ಭಸ್ತ ಅರ್ಬಸ್ತ ನಿಮ್ಮ ಯಾರು ಬರ್ತಾರೋ ಯಾರು ಹೊಕ್ಕಾರು ನಮ್ಗೆ ಯಾಕೆ ಬೇಕಾದ ಇಲ್ಲಿ ಕೇಳ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ ಬೆಣ್ಣಿ ಹಂಗ ಇರತೀರೋ ಬೆಣ್ಣಿ ಹಂಗ ಮಾತೀರೋ ಬೆಣ್ಣಿ ಹಂಗ ಇರತೀರೋ ಬೆಣ್ಣಿ ಹಂಗ ಮಾತೀರೋ ಹುಡುಗಿಯಾರ ಹಿಡಿದು ಅಡಿಗಳು ತನಕ ಮೆಂಟೇನ್ ಮಾಡುತ್ತೀರೋ ಹೌದಿಲ್ರ ಹಿಡಿಯೋ ಬಿಡಬೇಡವಾದಿ ஆர்கெஸ்ட்ரா தாகைய விசால பேதி கிடி உள்ள பிடி பாடவதி ஆர்கெஸ்ட்ரா தாகைய விசால பேதி ஆட கால்வா பியான ஜோடி ஓடி ஆடி தகி தல செதி கிடி உள்ள பிடி பாடவதி ஆர்கெஸ்ட்ரா தாகைய விசால பேதி வரபரேதில் பர்னி ஜோர்து சப்பல கடிபிடி மாட வேல தடி நம்ம தங்கி ஓடி தாள தடி ಹಾಡಿಗೆ ಅರ್ಥ ಇಲ್ಲ ಏನೋ ಇಲ್ಲ ಹೌದು ಯಾರಿಗೇನ ಅರ್ಥ ಆತನಾ ಏ ಇದು ಕರೆಕ್ಟ್ ಆಯ್ತಿಲ್ಲ ಗಡಿಬಿಡಿ ಮಾಡಬೇಡ ತಡಿ ಹಿಡಿದು ನಮ್ಮ ತಂಗಿ ಒದಿತಾಳ ತಡಿ ಅಂತಂದಿದು ಕರೆಕ್ಟ್ ಆಯ್ತಿಲ್ಲ ಯಾರು ಕರೆಕ್ಟ್ ಆಗನವಲ್ರು ಇಟ್ಟು ಅಸಯ ಲಕ್ಷ್ಮಿಗೆ ಹಾ ಹುಡುಗರು ಯಾರು ಚಪ್ಪಾಳು ಹೊಡ್ರಿ ಹುಡುಗರು ಯಾರು ಚಪ್ಪಾಳ ಹೊಡಿಬೇಡ್ರಿ ಅವ್ರ ಹೆಣ್ಮಕ್ಳ ಕಡೆ ಅಷ್ಟೇ ಚಪ್ಪಾಳು ಹೊಡಸ್ತಾಳಕ್ಕೆ ಎಷ್ಟು ತ್ಯಾಗ ಮೈಡ ಇವ್ರೆಲ್ಲಾ ಗಂಡ್ ಮುಂದ್ ಬಿಟ್ಟ ಮಕ್ಳು ಹಿಂದೆ ಇದ್ರಾಗ ಎಷ್ಟು ತ್ಯಾಗ ಮಾಡ್ರಿ ಅದನ್ ಬಿಟ್ರಿ ಎಲ್ಲದ್ರಾಗ ಮುಂದಾಯ್ ನೀವು ಡ್ರೈವರ್ ಆ ಡ್ರೈವರ್ ಕಿತ್ತ ಮೊದಲ ನೀವು ಹೋಗಿ ಕೂತಿರ್ತೀರಿ ಡ್ರೈವರ್ ಸಾಲು ಹೋಲ್ ಗಿಡಕ್ಕೆ ಸಾಲು ಹೋಲ್ ಬಸ್ ಆಂಜನೇಕ ನಮ್ಮ ನೋಡಿ ಗೊತ್ತೈತಿ ಫ್ರೀ ಅಂದ್ರೆ ಗೊತ್ತಾತರಲೆ ಏನದು ಅದು ಹೆಣ್ಣ ಮಕ್ಕಳು ಮೊದಲಾಗಿ ಎಲ್ಲದಕ್ಕೂ ಹೌದಿಲ್ಲ ಅದು ಅವಿ ಆ ಬಸ್ ಫ್ರೀ ಮಾಡಿದವರು ಹೌದು ಯಾರು ಮಾಡಿದ್ರೋ ನಮ್ಮ ಶ್ರಮ ಅದು ಅಷ್ಟೇ ಮಾಡಿರ್ತರ ಅಲ್ಲ ಕರೆಕ್ಟ್ ಹೇಳು ನಿಮ್ಮ ತಾಯಿ ಮಾಡಿ ಹೇಳು ಏನ ಬಸ್ ಫ್ರೀ ಮಾಡಿದವರು ನಮ್ಮ ಅಪ್ಪ ಸಿದ್ರಾಮಯ್ಯ आओ गांड साल ला ना ಯಾಕಂದ್ರೆ ನಿಮಗೆ ಮಾಡಿದ್ರ ಏನು ಎಲ್ಲೆಲ್ಲ ಎಲ್ಲೆಲ್ಲ ಹೋಗ್ತೀರಿ ಯಾರಿಗ ಗೊತ್ತಾ ಹಬ್ಬ ಬಸ್ ಮ್ಯಾಲು ಸಾಲಂಗಿಲ್ಲ ನಿಮಗೆ ಅದಕ್ಕೆ ಹೆಣ್ಣ ಮಕ್ಳು ಎಲ್ಲ ಈಗ ಪಾಪ ಇರ್ಲಿ ಎಲ್ಲ ಕಡೆ ಸುತ್ತಾಡ್ ಬರಲಿ ಅಂತ ಮಾಡ್ಯಾರ ಅವರು ನಿಮಗೆ ಏನ್ ಸಾಲ್ತೈತಿ ಏಯ್ ಯಾಕಂದ್ರ ನೀವು ನಮ್ಮ ಬಿಟ್ಟು ಬಿಟ್ಟು ಬಿಟ್ಬಿಟ್ಟು ಎಲ್ಲೆಲ್ಲ ಟ್ರಿಪ್ ಮಾಡಿರ್ತೀರಿ ಅದಕ್ಕೆ ಎಷ್ಟು ದಿನ ಹೆಣ್ಮಕ್ಳು ಮೂಲೆ ಕೊಂಡಿರ್ತರ ಪಾಪು ಎಲ್ಲರೂ ಹೋಲ್ ತುಟು ಟ್ರಿಪ್ ಮಾಡಿ ಬರಲಿ ಅಂತ ಅಂದ್ಬಿಟ್ಟು ಮಾಡಿದ್ಕೇ ಅಕಿ ಏನು ಹೇಳ್ತಾಳ ಅಕಿಗೆ ತಿಳ್ವ ಈ ತಿನ್ನ ನಮಗೆ ಬಿಟ್ಟು ಹೋಗಿರ್ತ್ರಿ ನೀವು ಎಲ್ಲ ಸುತ್ತಾಟ ಬರಕಾ গারಲ್ ಫ್ರೆಂಡ್ ತಕೊಳ್ಳೋ ಹೆ ಹುಡುಗಿನ ತಕೊಂಡು ತಿರುಗಾಟ ಬರ್ತೀರೆ ನೀವು ಹೌದಿಲ್ಲ. ಅದಕ್ಕೆ ನಮ್ಮ ಹೆಣ್ಮಕ್ಳು ಫ್ರೀ ಮಾಡ್ಯಾರ ಇವಾಗ ಆರಾಮ ಸುತ್ತಾಟ ಬರ್ರಿ ಅಂತ ಹೇಳಿ ಅದರಿಗೆ ಏನು ತಪ್ಪೈತಿ ಇವಾಗ ಇವಾಗ ನಮ್ ದುಡ್ಡು ಫ್ರೀ ಮಾಡಿದರೆ. ಬಸ್ ಫ್ರೀ ಮಾಡಿದರೂ ಅವೆ ಇದು मजा ಬರಬಾಲ್ತೋ. ಹಾ मजा ಬರ ಅದಾ ಅದನ್ನೇ ಹೇಳಿದ್ರೆ ಏ ಕುಡುಕಂತ ನನ್ನ ಬಿಡುಬ್ಯಾಡ ಗೆಳತಿ ನಿಮ್ಮಪ್ಪ ಕುಡಿತಾನ ಬಿಜಾಪುರನಾಗ ನಿಮ್ಮ ಅಣ್ಣ ಮುಕೊಂಡಲ್ಲ ನಿಮ್ಮ ಅಣ್ಣಾನು ಕುಡಿತಾನ ಬರೀ ಕುಡುಕರದ ನಿಮ್ಮ ನಾ ಕುಡದರ ದೊಡ್ಡ ತಪ್ಪೇನ ಇರ್ಲಾಕಾಗುದಿಲ್ಲ ನನಗ ತಲಿಯಾಗ ಬರ್ರಿ ನಿನ್ನ ತಲಿತಾಪ ಯಾಕ್ರಿ ಮಾಡೀನೇ ನಿನ್ನ ಪ್ರೀತಿ ಆಗೀನೆ ಒಂದು ಸ್ವಲ್ಪ ಹಾಪ ದಿನದಿಂದ ದಿನಕ್ಕೆ ಹೆಚ್ಚಾಗತೈತ ನಾ ಕುಡಿಯುವ ಕ್ವಾಟರ್ ಮಾಪ ಇಂದಲ್ಲ ನಾಳಿಗೆ ಹತ್ತ ತೈತ್ಯ ನಿಮ್ಮ ಮನಿ ಮಂದಿಗೆ ನನ್ನ ಶಾಪ ಲಕ್ಷ್ಮೀ ಇದನ್ನೆಲ್ಲ ಕೇಳಿ ಇದ್ದೆಲ್ಲ ಇದನ್ನೆಲ್ಲ ಕೇಳಿ ಮುದ್ದಿನ ಗೆಳತಿ ನನ್ನ ಮ್ಯಾಲ ಆಗ್ಬೋದು ನೀ ಕೋಪ ಇದ್ದದಿನ ಗೆಳತಿ ಸಿಟ್ಟಿಗೆ ಬರ ಬ್ಯಾಡ ನನ್ನ ಜೋಡಿ ಮಾತಾಡಿ ಬಿಡು ಬ್ಯಾಡ ಈ ನನ್ನ ಮನಸ್ಸ ಸಾಂಗ್ ಎಷ್ಟ ಬರ್ಲಿ ಬರ್ರಿ ಜಾರದು ಇವ್ರಿಗೆ ಏನ್ ಹೇಳಿದ್ರೆ ಇಷ್ಟ ಆಗುತ್ತಾ ಯಾಕತ್ ಕೇಳ

ಇಂಥ ಗೆಳೆಯರನ್ನ ಪಡಿಯಕ ನಾವು ಪುಣ್ಯ ಮಾಡಿರಬೇಕ ದೋಸ್ತಿ ಬರಂಗ್ ನೋಡವಿ ಏನ್ ಹೇಳತ್ತೀನಿ ನಿಮ್ಮನ್ನು ಮರಸಾಕ ನಮ್ಮ ಗೆಳೆಯರ ಸಾಥ್ ಕೊಡ್ತಾರ ನಮಗ ಏ ದೋಸ್ತಿ ಬರಂಗಿಲ್ಲ ಕಡಿತನ ನಾವು ಇಂಥ ದೋಸ್ತರನ್ನ ಪಡಿಯಾಕ ನಾವು ಪುಣ್ಯ ಮಾಡಿರಬೇಕ ಜೋಡಿನೇ ಇರಬೇಕು ಇಲ್ಲೊಂದ್ರು ಗೆಳೆಯಾರ ಹೊತ್ಕೊಂಡು ನೋಸ ಯಾಕ ಬರೋಬ್ರೈತಿಲ್ರಿನಾ

ಯಾರ ಸತ್ತರ ನಿನಗೇನ ಆಗೋದು ಇರತಿ ಊರ ಹೊರಗ ನಮ್ ಪ್ರೀತಿ ಹಂಗ ಗೊತ್ತ ಸತ್ತರು ಪ್ರೀತಿ ಹೆಸರೂ ನಂಗ ಅಂತ ನಮ್ ಹುಡುಗರ ಪ್ರೀತಿ ಹೌದಿಲ್ರಿ ಗೊತ್ತೈತ್ ಗೊತ್ತ ಇನ್ಸ್ಟಾಗ್ರಾಮ ಒಂದ್ ನಮ್ ಕಳ್ಸೋ ಮೆಸೇಜ್ ಇಪ್ಪತ್ ಮಂದಿಗೆ ಕಳ್ಸಿರ್ತಿ ನಿಮ್ದು ಯಾವ ಪ್ರೀತಿ ಇದು ಮೆಸೇಜ್ ಇಪ್ಪತ್ನ ಮಂದಿಗೆ ಯಾಕೆ ಯಾಕ ಯಾಕೆ ಕೊಟ್ಟು ಕಳ್ಸಿ ಮಣ್ಣು ಒಂದು ಕಾರ್ ತಂದೀನಿ ಹೌದು ರೊಕ್ಕ ಎಷ್ಟು ಕೊಟ್ಟೆ ಅದಕ್ಕೆ ಅದಕ್ಕೆ ಹತ್ತು ಲಕ್ಷ ಕೊಟ್ಟಿವಿ ನಾವು ಹತ್ತು ಲಕ್ಷ ಕೊಟ್ಟೆ ಅದು ಗಾಲಿ ಎಟ್ಟದಾವೆ ಎಷ್ಟು ನಾಲ್ಕು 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 ಅದಕ್ಕೆ ಇನ್ನೊಂದು ಏನು ಕೊಟ್ಟಿರ್ತಾರೆ ನಡ್ಬೇಕು ಹೋಗುವಾಗ ಪಂಚರ್ ಆಯ್ತಂದ್ರ ಅಂದ್ರೆ ಅದ ಏನದ ಸ್ಟೆಪ್ ನೀ ಶ್ಟೆಪ್ ಶೇಫ್ಟಿಗೆ ಅಂತ ಇಟ್ಟಿರ್ತೀವಿ ಒಂದು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತೊಂದಳ ಆಕಿಗೆ ಗಾಡಿ ಮ್ಯಾಲ ವಿಶ್ವಾಸ ಇಲ್ಲ ನಾವು ನಿಮ್ಮಂತ ಹುಡ್ಗಿಯರ ಮೇಲೆ ವಿಶ್ವಾಸ ಇಡೋಣ ಬರಬರ್ ಐತಿಲ್ರಿ ಅದಕ್ಕೆ ನಾವು ಒಂದು ಸ್ಟೆಪ್ನಿ ಇಟ್ಟಿರ್ತೀವಿ ಬರಬರ ಐತಿಲ್ಲ ನಮ್ಮ ಹೆಣ್ಮಕ್ಳಿಗೆ ಅರ್ಥ ಐತ್ರಿ ಯಾವತ್ತು ಹುಡುಗರಿಗೆ ನಂಬಾಕೆ ಹೋಗಬೇಡ್ರಿ ಈ ಥರ ಮಾಡಿ ತೋರಿಸಿ ಯಾಕಂದ್ರೆ ಸೈಡ್ ಸೈಡಿಗೆ ಇಟ್ಟನ್ ಮೇಂಟೇನ್ ಮಾಡ್ತಿರ್ತಾರೆ ಅವರು ಅವೇ ಅದಕ್ಕೆ ನಂಬಾಕೆ ಹೋಗಿ ನೀವು ಯಾವಾಗ ಮೋಸ ಮಾಡೋದು ಕಲ್ತಿರಲಿ ಅವಾಗ ನಾವು ಸ್ಟೆಪ್ನಿ ಹಿಡ್ದು ಕಲ್ತಿವಿ ಗೊತ್ತಾತ ಅದಕ್ಕೆ ನಾವು ನಂಬಂಗಿಲ್ಲ ಯಾರಿಗೆ ನಾವು ಮನ್ಯಾಗ ನೋಡಿ ಹುಡುಗ ನೋಡು ಒಂದು ಮಾತು ಹೇಳತ್ತ ನಾವು ಆಗ ಹೇಳ್ಬಿಟ್ರಿ ನಾ ಏನದು ಿ ಒತ್ತಾಗಿರಂತ ಅಷ್ಟೇ ನೀ ಎಲ್ರ ನಿಯತ್ತಾಗಿರ್ಲಿಕ್ಕೆ ಅಂತಿ ಕೌದೆ ಕರ್ಕೊಂಡೋಗಿ ಜೋಗ ಹಾಕಿಸ್ಬಿಡ್ತಿವಿ ಒಬ್ಬರ ಜೋಡಿ ಕಲಿಯ ಮೊದಲ ಅಂತ ಮಾತಾಡಿದ ಮತ ಮಾಡ ಅಲ್ಲ ನೀತ್ತಾಗಿದ್ದೆ ಅಂದ್ರೆ ಇಂತ ಆಡ ನಾವ್ಯಾ ಯಾಕೆ ಬರಂಗಿಲ್ಲ ಅದಕ್ ಮಾಡ್ಕೊಂಡ್ ಹನುಮಂತ ಸುಟ್ಟಟ್ಟಿಯರ್ ಯಾಕೆ ಬರ್ತಿದ್ದ ವೀರು ಜಮಖಂಡಿಯರ್ ಯಾಕೆ ಬರ್ತಿದ್ದ ಮುತ್ತು ಹಳ್ಳಿಯಾಳರ ಯಾಕೆ ಇರ್ತಿದ್ದ ಪರಸುಕೂಲರ ಯಾಕೆ ಇರ್ತಿದ್ದ ಮಾಲ್ ನಿಪುಣರ ಯಾಕೆ ಇರ್ತಿದ್ದ ಹೌದಿಲ್ರಿ ಹುಡುಗಿಯರು ಎಂದು ಮೋಸ ಮಾಡಾಕತ್ರು ಅವಾಗಿದ್ರ ಜಾನಪದ ಸಾಂಗ್ಗಳು ಗಳು ನಾವು ಹುಡುಗಿಯರು ಸಾಫ್ಟ್ ಮನ್ಸ್ ಆತರಲ್ಲಿ ನಿಮಗ ಕೆಟ್ಟದಾಗ್ಲಿ ಅಂತ ಬಯಸಂಗಿಲ್ಲ ನಾವು ನಾವು ಒಳ್ಳೇದಾಗ್ಲಿ ಅಂತ ಬಯಸಿರ್ತೀವಿ ನೀವೇ ಕೆಟ್ಟದ್ ಆಗ್ಲಿ ಅಂತ ಬಯಸೋರು ಅದಕ್ಕೆ ನಾವು ಬರಂಗಿಲ್ಲ ನೀವು ಬರಿದಿರೋ ಅಷ್ಟೇ ಅದ ಇವನ ಕಡೆ ರಕ್ಕ ರೂಪಾಯಿ ಇರುತ್ತಕ ಅವನ ಜೋಡಿ ತಿರುಗಾಡೋದು ಮಜಾ ಮಾಡೋದು ಅವನು ಬ್ಯಾಡಾದ ಮಾತ್ ಬ್ಯಾಡಾದ ಮೇಲೆ ಮಾತ ಬಂದು ಹೇಳಿದ್ದು ಅದು ನಾವು ಕೆಲಸ ಅಲ್ಲ ಪ್ರೀತಿ ಮಾಡುವಾಗ ಅಂತಾರೋ ಜಾಲಿ ಹಾ ಬಿಟ್ಟ ಹೋಗ್ತಾರೋ ಪಾಕಿಟ ಏನ ಏ ರಕ್ಕ ಕೊಡ್ತೀಕ್ಯಾದ ರಕ್ಕ ಕೊಡ್ತೀನಿ ನಿಮಗೆ ಯಾರ ಕಡೆ ಇಸ್ಕೊಂಡು ಹೋಗ್ತೀರಿ ನೀವು ನಿಮ್ಮ ಮೋವಾ ನಾನಿ ಮಾಡಿ ನಿಜ ಜಾಸ್ತಿ ಹೆಣ್ಮಕ್ಳುಕೊಟ್ಟೆ ಹಾಳಾಗ್ಯಾರ ಗೊತ್ತೈತಿ ನಮ್ಮ ಹುಡುಗ ಚೊಲೋ ಆಗ್ಲಿ ಅಂತ ಹೇಳಿ ಅವಿ ನೀವು ನಮಗ್ ಕೊಡ್ತಿದ್ದಂದ್ರೆ ನಾವ್ಯಾಕೆ ನಿಮ್ಮ ಮನೆಗಳು ನಡ್ಸ್ಕೊತಿದ್ದೀವಿ ಎರಡ್ ಮೂರ ವರ್ಷಮ್ಮ ನೀ ನಡೆಸಿ ನಿನ್ನಿಂದ ನನ್ನ ಜೀವನ ಆಗಿಡಲಿಲ್ಲ ನೀನು ಚಂದ